ಹಾಯ್, ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ನಾವು ಬಂದು ಒಂದು ವಾರಕ್ಕೆಲ್ಲ ಹಬ್ಬ ಬಂದೇ ಬಿಟ್ಟಿತ್ತು, ಗೌರಿ ಗಣೇಶ ಹಬ್ಬ. ನನಗೆ ಅವಾಗ ಕೂರ್ಸೋಕ್ಕಾಗಲಿಲ್ಲ. ಅಂದರೆ ಇನ್ನೂ ಇಲ್ಲಿ ಏನೇನು ಸಿಗುತ್ತೆ, ಏನೇನು ಸಿಗಲ್ಲ, ಅದು ಅಷ್ಟೊಂದು ಗೊತ್ತಿರಲಿಲ್ಲ ಇನ್ನೂ ಆವಾಗ ನನಗೆ. ಇಲ್ಲಿ ಗಣೇಶ ಇಂದ ಹಿಡಿದು ಪೂಜಾಗೆ ಬೇಕಾದ ಐಟಮ್ಸ್ಗಳು ಪ್ರತಿಯೊಂದು ಕೂಡ ಸಿಗುತ್ತೆ. ಬನ್ನಿ, ಏನೇನು ಸಿಗುತ್ತೆ ಅಲ್ಲಿ ಅಂತ ನೋಡೋಣ.
ಹಬ್ಬ ಇನ್ನೂ 15 ದಿನ ಇದ್ದಂಗೆ ಜಪಾನ್ಗೆ ಗಣಪತಿ ಎಂಟ್ರಿ ಕೊಟ್ಟಿದ್ದರು. ಜಾಸ್ಮಿನ್ ಫ್ಲವರ್ ಕೂಡ ತರಿಸಿದ್ರು ಈ ಸಲ, ಫಸ್ಟ್ ಟೈಮ್ ನಾನು ನೋಡಿದ್ದು. ಹಾಗೆ ಚೆಂಡು ಹೂವು ತುಂಬ ಕಾಸ್ಟ್ಲಿ ಇಲ್ಲಿ ಜಪಾನ್ನಲ್ಲಿ. ಐದಾರು ಹೂವಿಗೆ 300-400 ರೂಪಾಯಿ ಆಗುತ್ತೆ. ಹಾಗೆ ಪೂಜೆಗೆ ಬೇಕಾಗಿದ್ದ ಸಾಮಗ್ರಿಗಳೆಲ್ಲ ತೊಗೊಂಡು, ಮೋದಕ ಏನು ತೊಗೊಳಕ್ಕೆ ಹೋಗಲಿಲ್ಲ, ಮನೇಲೇ ಮಾಡ್ಕೊಳ್ಳೋಣ ಅಂತ.
ಶಾಪಿಂಗ್ ಮುಗಿಸ್ಕೊಂಡು ಬಂದು ಇಷ್ಟೊತ್ತಾಯಿತು. ತುಂಬ ಬಿಸಿಲು ಜಪಾನಲ್ಲಿ. ದಯವಿಟ್ಟು ಯಾರಾದರೂ ಟ್ರಾವೆಲ್ಲು ಟ್ರಿಪ್ ಮಾಡಬೇಕು ಜಪಾನ್ಗೆ ಅಂದರೆ ಜುಲೈ ಆಗಸ್ಟಲ್ಲಿ ಬರೋದಕ್ಕೆ ಹೋಗಲೇಬೇಡಿ. ತುಂಬ ಬಿಸಿಲು, ಹೊರಗಡೆ ಓಡಾಡೋದಕ್ಕೇ ತುಂಬ ಕಷ್ಟ ಆಗುತ್ತೆ. ತುಂಬ ಏನು ತೊಗೊಬಂದಿಲ್ಲ, ಮಾಮೂಲಿ ಸಿಂಪಲ್ಲಾಗಿ ಮಾಡೋಣ ಅಂತ. ಲಾಸ್ಟು ವರ್ಷ ಮಾಡಿರಲಿಲ್ವಲ್ಲ, ಮಾಮೂಲಿ ಬಾಳೆದೆಲೆ ತೊಗೊಬಂದೆ. ವೀಳ್ಯದೆಲೆ ಕೂಡ ಸಿಗುತ್ತೆ. ಹಬ್ಬದ ಟೈಮಲ್ಲಿ ಮಾತ್ರ ತರಿಸ್ತಾರೆ, ಬಾಕಿ ಟೈಮಲ್ಲಿ ಸಿಗೋದಿಲ್ಲ. ಹಬ್ಬಗಳಲ್ಲಿ ಮಾತ್ರ ಮಿಸ್ ಮಾಡ್ದೇ ತರಿಸ್ತಾರೆ. ಹಾಗೆ ಒಂದು ಮಾಮೂಲಿ ನಾನು ಕುಂಕುಮದ ಭರಣಿ ಇಟ್ಕೊಂಡಿರಲಿಲ್ಲ. ಮಾಮೂಲಿ ಹಂಗೆ ಪ್ಯಾಕೆಟೆಲ್ಲ ಇತ್ತು, ಭರಣಿ ತೊಗೊಂಡೆ. ಮಾಮೂಲಿ ದೀಪ, ಎರಡು ದೀಪ ಇತ್ತಲ್ಲ, ಅದು ಮಾಮೂಲಿ ದೇವ್ರ ಹತ್ರ ಇಡ್ತೀನಿ, ಡೈಲಿ ಹಚ್ಚುತ್ತೀನಲ್ಲ ಅಲ್ಲಿ. ಇದು ದೇವ್ರ ಹತ್ರ ಗಣೇಶನ ಕೂರಿಸ್ತೀನಲ್ಲ, ಅಲ್ಲಿ ಇಡೋಣ ಅಂತ ತೊಗೊಬಂದು, ಮಂಟಪದ ಮೇಲೆ ಹಾಸೋಣ ಅಂತ ಚಿಕ್ಕದೊಂದು ಬಟ್ಟೆ. ಅಡಿಕೆ ಕೂಡ ಅಂದರೆ ಈ ಥರ ಒಂದು ಅಡಿಕೆ ಸಿಗುತ್ತೆ. ಹೆಂಗೋ ಸಿಗ್ತದಲ್ಲ ಅಂತ ಖುಷಿ ಪಡ್ಬೇಕಷ್ಟೇ. ದೇವ್ರ ಹತ್ರ ಶಾಸ್ತ್ರಕ್ಕೆ ಏನೋ ಇಡೋಕ್ಕೆ ಇಡ್ಬೋದು. ತುಂಬ ಇಡೋದ್ಕಿಂತ ಒಂದು ಸಿಂಪಲ್ಲಾಗಿ ಇಡೋಕ್ಕೆ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಡೆಕೋರೇಷನ್ ನೋಡಿ, ಇಷ್ಟು ಫ್ಲವರ್ಸ್ ತಗೊಂಡು ಬಂದಿದ್ದೀನಿ.
ನಾಳೆ ಹಬ್ಬ ಇದ್ದರೆ ಯಾರಿಗೆ ತಾನೇ ನಿದ್ದೆ ಬರುತ್ತೆ ಅಲ್ವಾ? ಹಾಗಾಗಿ ನನಗೂ ನಿದ್ದೆ ಬರಲಿಲ್ಲ. ಅದರಲ್ಲೂ ಮನೇಲಿ ಚಿಕ್ಕ ಮಕ್ಕಳಿದ್ರಂತೂ ಬೆಳಗ್ಗೆ ಎದ್ದು ಯಾವ ಕೆಲಸಗಳನ್ನೂ ಮಾಡ್ಕೊಳ್ಳೋಕ್ಕಾಗಲ್ಲ ಕರೆಕ್ಟ್ ಟೈಮ್ಗೆ. ಹಾಗಾಗಿ ನನಗೂ 2 ವರ್ಷದ ಚಿಕ್ಕ ಮಗಳಿದ್ದಾಳೆ. ಹಾಗಾಗಿ ಅವಳು ಕಟ್ಕೊಂಡು ಬೆಳಗ್ಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಸಿಂಪಲ್ಲಾಗಿ ವಾಲ್ಗೆ ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಹಬ್ಬದ ದಿನ ಬೆಳಗ್ಗೆ ನಾನು ಸ್ನಾನ ಮಾಡಿ ನನ್ನ ಮಗಳಿಗೂ ಸ್ನಾನ ಮಾಡಿಸಿ ತೋರಣ ಕಟ್ಟೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಏನೇ ಹೇಳಿ ಮನೇಲಿ ಹೆಣ್ಮಕ್ಳಿದ್ರೆ ಹಬ್ಬದ ಕಳೆನೇ ಬೇರೆ ಇರುತ್ತೆ. ಹಾಗೆ ತೋರಣ ಎಲ್ಲ ಕಟ್ಟಿ ಮೋದಕ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಒಂದು ವಾರದಿಂದ ತಾನೇ ಇಂಡಿಯಾಗೆ ಹೋಗಿದ್ರು. ಹಾಗಾಗಿ ಒಬ್ಬಳೇ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಇತ್ತಾಗೆ ಮಗಳನ್ನೂ ನೋಡ್ಕೋಬೇಕು, ಹಾಗೆ ಇನ್ನು ಗಣೇಶನ್ನ ತಗೊಬಂದಿರಲಿಲ್ಲ. ಹಾಗಾಗಿ ಗಣೇಶನ ತರಕ್ಕೆ ಹೋಗ್ಬೇಕಾಗಿತ್ತು. ಫುಲ್ಲು ಟೆನ್ಷನೇ ಇತ್ತು ಅಂತ ಹೇಳ್ಬೋದು. ಇಲ್ಲಿ ಶಾಪೇ ಓಪನ್ ಆಗೋದೆಲ್ಲ 10 ಗಂಟೆ ಮೇಲೆ. ಹಾಗಾಗಿ ಮೊದಲು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಗಣೇಶನ ತರೋಣ ಅಂತ ಹೊರಟ್ವಿ. ನಾನು ಮುಂಚೆನೇ ಅಮೌಂಟ್ನ ಪೇ ಮಾಡಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೆ, ಖಾಲಿ ಆದರೆ ಅಂದ್ಬಿಟ್ಟು. ಆಮೇಲೆ ಗಣೇಶನ ಈ ರೀತಿ ಬಾಕ್ಸ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ರು. ನೋಡಿ, ನಮ್ಮನೆ ಗಣೇಶ ಜಪಾನಲ್ಲಿ ಮೊದಲನೇ ಸರಿ ಕೂರಿಸ್ತಾ ಇರೋದು. ಹಾಗಾಗಿ ಆರತಿ ಎಲ್ಲ ಮಾಡಿ ಗಣಪತಿನ ಒಳಗಡೆ ಕರ್ಕೊಂಡ್ವಿ. ನಮ್ಮ ಹಸ್ಬೆಂಡ್ ಇದ್ದಿದ್ರೆ ಅವರೇ ಗಣೇಶ ತಗೊಬರೋದಾಗ್ಲಿ, ತೋರಣ ಕಟ್ಟೋದು, ಈ ರೀತಿ ಸಣ್ಣ ಪುಟ್ಟ ಮಗಳು ನೋಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡೋರು. ಹಾಗಾಗಿ ನನಗೆ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ.
ಅವರು ಇದೇ ಟೈಮ್ಗೆ ಇಂಡಿಯಾಗೆ ಹೋಗಿರೋದ್ರಿಂದ ಎಲ್ಲ ಒಬ್ಬೊಬ್ಬಳೇ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು.
ಊರಿಂದ
ಊರಿಂದ ಬರುವಾಗ 3 ಸೀರೆ ತೊಗೊಬಂದಿದ್ದೆ. ಅದು ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದೆ ಸುಮಾರು ಸರಿ ಅಂದ್ಬಿಟ್ಟು ಹೊಸ ಸೀರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸರಿ ಇಲ್ಲೇ ಸಿಗುತ್ತೆ ಅಂತ ಯಾರೋ ಫ್ರೆಂಡ್ ಹೇಳಿದ್ರು ಅಂತ ಹೋದರೆ ಅದು ಬಂದು ಸಪ್ರೇಟ್ ಸ್ಯಾರಿ ಅಂಗಡಿ ಆಗಿರಲಿಲ್ಲ, ಮಾಮೂಲಿ ಗ್ರಾಸರಿ ಅಂಗಡಿ. ಅದರಲ್ಲೇ ಒಂದು 15ರಿಂದ 20 ಸೀರೆ ಇಟ್ಟಿದ್ರು. ಅಂದರೆ ತುಂಬ ಎಮರ್ಜೆನ್ಸಿ ಇರೋರು ತೊಗೊಂಡೋಗ್ಲಿ ಅಂತ. ನಾನು ಅದರಲ್ಲಿ ಒಂದು ಸೀರೆನ ಪಿಕ್ ಮಾಡಿ ತೊಗೊಂಡು ಬಂದೆ.
ಅದಕ್ಕೋಸ್ಕರ ವಿನಾಯಕ
ನನ್ನ ಮಗಳು ಈಗ ಸ್ವಲ್ಪ ಸ್ವಲ್ಪ ಮಾತಾಡ್ತಾವಳೆ. ದೇವ್ರ ಹತ್ರ ಹಣ್ಣು ತೊಗೋತಾ ಇದ್ಲು. ನಾನು ಅದಕ್ಕೆ ದೇವ್ರಿಗೆ ತಿನ್ನಕ್ಕೆ ಇಟ್ಟಿರೋದು ಅಂತ ಹೇಳಿದ್ರೆ ಇನ್ನೊಂದು ಐತೆ ದೇವ್ರಿಗೆ ಅಂತ ತೋರಿಸ್ತಾ ಇದ್ಲು. ನೋಡಿ ನಮ್ಮನೆ ಗಣೇಶ ಹೇಗೆ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನನಗೆ ಇಬ್ಬರು ಫ್ರೆಂಡ್ ಅಷ್ಟೇ ಪರಿಚಯ ಇರೋದು. ಅವರು ಕನ್ನಡದವರು, ಹಾಸನದವರು. ಅವ್ರನ್ನ ಇನ್ವೈಟ್ ಮಾಡಿದ್ದೆ ಹಬ್ಬಕ್ಕೆ. ಹಾಗೆ ಅಡುಗೆದು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಆಗಲಿಲ್ಲ ಇವತ್ತು. ಮಾಮೂಲಿ ಪೂರಿ ಸಾಗು ಮತ್ತು ಹಪ್ಪಳ ಚಿತ್ರಾನ್ನ, ಹೆಸ್ರು ಕಾಳು ಪಲ್ಯ, ಕೋಸಂಬರಿ ಈ ರೀತಿ ಸಿಂಪಲಾಗಿ ಮಾಡಿದ್ದೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಕಿಚನ್ ಎಲ್ಲ ಫುಲ್ ಮೆಸ್ಸಾಗೋಗಿತ್ತು, ಏನು ಕ್ಲೀನ್ ಮಾಡಿರಲಿಲ್ಲ. ಅವ್ರಿಗೆಲ್ಲ ಕುಂಕುಮ ಕೊಟ್ಟು ಕಳಿಸ್ದೆ. ಆಮೇಲೆ ಅವ್ರು ಹೋದ ತಕ್ಷಣ ಮನೆಗೆ ಕಾಲಿಂಗ್ ಬೆಲ್ ಬಂತು. ಯಾರು ಅಂತ ನೋಡಿದ್ರೆ ಕೊರಿಯರ್ ಅವರು. ಅಂದರೆ ಬರುತ್ತೆ ಕೊರಿಯರ್ ಅಂತ ಗೊತ್ತಿತ್ತು, ಆದರೆ ಹಬ್ಬದ ದಿನನೇ ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಹಬ್ಬದ ದಿನನೇ India ದಿಂದ Parcel ಬಂದೈತೆ. ಬನ್ನಿ ಏನಿದೆ ಅಂತ ನೋಡೋಣ.
ಕೊರಿಯರ್ ಬರುತ್ತೆ ಅಂತ ಗೊತ್ತಿತ್ತು, ಆದರೆ ಹಬ್ಬದ ದಿನನೇ ಬಂದಿದ್ದು ಒಂಥರ ಶಾಕ್ ಆಯಿತು, ಖುಷಿನೂ ಆಯಿತು. ಹಾಗೆ ಬ್ಯಾಂಗಲ್ಸ್ ಬಳೆ ಎಲ್ಲ ಕೊಟ್ಕೊಳ್ಸಿದ್ರು. ಹಾಗೆ ಮಕ್ಕಳಿಗೆ ಚಾಕ್ಲೇಟ್ಸು, ಚಿಪ್ಸು ಈ ರೀತಿ ಎಲ್ಲ ಕೊಟ್ಕೊಳ್ಸಿದ್ರು. ಯಾರಿಗೆ ತಾನೇ ಖುಷಿ ಆಗೋದಿಲ್ಲ, ತವ್ರ ಮನೆಯಿಂದ ಏನೇ ಕೊಟ್ಕೊಳ್ಸಿದ್ರು ಖುಷಿ ಆಗೇ ಆಗುತ್ತೆ ಎಲ್ರಿಗೂ ಕೂಡ. ಹಾಗೆ ಸೀರೆ ಮತ್ತು ಸೀರೆ ಕೊಟ್ಕೊಳ್ಸಿದ್ರು. ಮತ್ತು ಅದನ್ನೆಲ್ಲ ಸೀರೆ ತೊಗೊಂಡೋಗಿದ್ದು ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಿದೆ. ಹಾಗೆ ಹಬ್ಬದ ದಿನ ಸಂಜೆ ಗಣಪತಿ ವಿಸರ್ಜನೆ ಮಾಡೋಣ ಅಂತ ಪ್ರಸಾದನೂ ಮಾಡಿಕೊಂಡು ಬಕೆಟ್ ಎಲ್ಲ ರೆಡಿ ಮಾಡಿಕೊಂಡೆ. ಆದರೆ ಪೂಜೆ ಮಾಡುವಾಗ ಯಾಕೋ ಮನಸ್ಸೇ ಆಗಲಿಲ್ಲ, ತಂದಿದ್ದು ಕೂಡ ಲೇಟು, ಪೂಜೆನೂ ಮಾಡಲಿಲ್ಲ ಸರಿಯಾಗಿ ಅಂತ ನಾನು ಅವತ್ತು ವಿಸರ್ಜನೆ ಮಾಡಲಿಲ್ಲ. 3 ದಿನಕ್ಕೆ ಮಾಡೋಣ ಅಂತ ಕಂಟಿನ್ಯೂ ಮಾಡಿದೆ.
ಹಾಗೆ ಪೂಜೆಗೆ ಹೂ ತರೋಣ ಅಂತ ಮಾರ್ಕೆಟ್ಗೆ ಹೋದಾಗ ಈ ಹೂನ ನೋಡಿದೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಹೂ ನೋಡಿ. ಒಂದೇ ಹೂನಲ್ಲಿ 7 ಕಲರ್ ಇದೆ, ತುಂಬ ಚೆನ್ನಾಗಿತ್ತು. ಮೊದಲನೇ ಸರಿ ನಾನು ಈ ಹೂನ ನೋಡಿದ್ದು. ಹಾಗೆ ಅದೇ ರೀತಿ ಇನ್ನೊಂದು ಹೂ ಕೂಡ, ಒಂದು ಬೊಕ್ಕೆ ಅಂದರೆ ಈಗ ಸುಮಾರು ಕಲರ್ ಹೂಗಳನ್ನ ಹಾಕಿ ಒಂದು ಬೊಕ್ಕೆ ಮಾಡಿಕೊಡ್ತಾರೆ. ಆದರೆ ಇದು ಒಂದೇ ಬೊಕ್ಕೆಲಿ ಸುಮಾರು ಕಲರ್ ಹೂಗಳನ್ನ ಬಿಟ್ಟೈತೆ. ಒಂದೇ ಗಿಡ ಇದು, ಅಷ್ಟು ಕಲರ್ ಬಿಟ್ಟಿದೆ ನೋಡಿ ಒಂದೇ ಗಿಡದಲ್ಲಿ. ನಮ್ಮ ಗಣೇಶಂಗೆ ಪೇಂಟಿಂಗ್ ಮಾಡೋಕ್ಕೆ ಏನು ಕಲರ್ನ ಯೂಸ್ ಮಾಡೋರೆ ಅಷ್ಟು ಕಲರು ಆ ಹೂವಿನಲ್ಲಿದೆ. ನನ್ನ ಮಗಳಂತೂ ಯಾವಾಗಲೂ ಗಣಪತಿ ಹತ್ರಕ್ಕೆ ಹೋಗೋದು, ಪೂಜೆ ಮಾಡೋದು ಮತ್ತು ಮುಟ್ಟೋದು ಇದನ್ನೇ ಮಾಡ್ತಾಯಿದ್ಲು. 3 ದಿನ ಗಣಪತಿ ಇಟ್ಕೊಂಡಿದ್ದಕ್ಕೆ ನನ್ನ ಫ್ರೆಂಡು ನಿಮ್ಮದೇ ಧೈರ್ಯ ಮೆಚ್ಚಬೇಕು ಅಂತ ಇದ್ರು. ಮಗುನ ಕಟ್ಕೊಂಡು, ಅಷ್ಟು ಚಿಕ್ಕವಳನ್ನ ಕಟ್ಕೊಂಡು 3 ದಿನ ಇಟ್ಕೊಂಡಿದ್ದೀರಲ್ಲ ಅಂತ. ನಮ್ಮ ಫ್ರೆಂಡೇನೆ ಪ್ರಸಾದ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ದೇವ್ರಿಗೆ, ನಾನು ನನ್ನ ಮಗ ಮಗಳು ಎಲ್ಲ ನೀಟಾಗಿ ಪೂಜೆನ ಮಾಡಿದ್ವಿ. 3 ದಿನ ನಮ್ಮ ಜೊತೆ ಇದ್ದು ನಮ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ಥ್ಯಾಂಕ್ಸನ್ನು ಹೇಳಿದ್ವಿ ನಾವು ದೇವರಿಗೆ, ನನ್ನ ಗಣಪತಿಗೆ. ಮಂಗಳಾರತಿ ಎಲ್ಲ ಆದಮೇಲೆ ಎಲ್ಲ ಮಕ್ಳಿಗೂ ಮಂಗಳಾರತಿ ಕೊಟ್ಟಾಯಿತು. ಅದು ಹೇಗೆ ಮಕ್ಕಳೆಲ್ಲ ಸೇರಿಕೊಂಡ್ರು ಅನ್ನೋದೇ ಗೊತ್ತಿಲ್ಲ. ವಿಸರ್ಜನೆ ಮಾಡೋ ಟೈಮಲ್ಲಿ ಮಕ್ಕಳೆಲ್ಲ ಸೇರಿಕೊಂಡೇ ಬಿಟ್ಟರು. ಮಕ್ಕಳು ಬಂದಿದ್ದು ತುಂಬ ಖುಷಿ ಆಯಿತು. ಏನೇ ಆದರೂ ಮಕ್ಕಳಿಗೆ ಗಣಪತಿ ಅಂದರೆ ಇಷ್ಟ. ಆಮೇಲೆ ಇಲ್ಲಿ ಎಲ್ಲರೂ ಕೂಡ ಮನೇಲಿ ಗಣಪತಿ ಕೂರಿಸಲ್ಲ, ಹಾಗಾಗಿ ಮಕ್ಕಳಿಗೆ ಏನೋ ಒಂಥರ ಖುಷಿ ಪಡ್ತಾಯಿದ್ರು.
ನನಗೆ ದೇವರಲ್ಲಿ ಈಗ ಎಲ್ಲ ದೇವರು ಇಷ್ಟ ಆದರೆ ಗಣೇಶ ಅಂದರೆ ಸ್ವಲ್ಪ ಹೆಚ್ಚಾಗಿ ಇಷ್ಟ, ಪ್ರಾಣ ಅಂತಲೇ ಹೇಳ್ಬೋದು.
Protections on the way.
ಮೇಲಿಂದ
I'm sorry, she thinks she's the boss.
ಅದು ನೀರು ಹಾಕಿದ್ರೆ ಓವರ್ಫ್ಲೋ.
Oh, I knew it.
ಮಕ್ಕಳಿಗಂತೂ ತುಂಬ ಖುಷಿ ಅಂದರೆ ಖುಷಿ ಅಂದರೆ ಇಲ್ಲಿ ಎಲ್ಲೂ ಕೂಡ ಅವರು ಗಣಪತಿ ಕೂರ್ಸೋದೆಲ್ಲ ನೋಡಿರೋದಿಲ್ಲ. ಹಂಗಾಗಿ ಅಂದರೆ ಕೂರಿಸ್ತಾರೆ, ಅಂದರೆ ಎಲ್ಲ ಮನೆಯನ್ನು ಕೂರ್ಸೋಕೆ ಹೋಗೋದಿಲ್ಲ. ಹಾಗಾಗಿ ಒಂಥರ ಮಕ್ಕಳಿಗೆ ಫುಲ್ಲು ಖುಷಿ ಪಡ್ತಾಯಿದ್ರು. ನೀರಲ್ಲಿ ಗಣಪತಿ ಕರಗ್ತಾ ಇರೋದನ್ನೆಲ್ಲ ನೀವೇ ನೋಡ್ತಾ ಇರ್ಬೋದು, ಎಷ್ಟು ನಗ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ ಅಂತ. ಹಾಗೆ ಮಕ್ಕಳಿಗೆಲ್ಲ ಪ್ರಸಾದ ಕೊಟ್ವಿ. ನಮ್ಮನೆ ಗೌರಿ ಗಣೇಶ ಹಬ್ಬ ಜಪಾನಲ್ಲಿ ಮೊದಲನೇ ಸಲ ಮಾಡಿದ್ದು ಹೀಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ಜಪಾನಲ್ಲಿ ಗಣಪತಿ ಕೂರಿಸಿದ್ದು ಹಾಗೆ ಮಕ್ಕಳೆಲ್ಲ ಸೇರಿದ್ದು ತುಂಬ ಖುಷಿಯಾಯಿತು.